Audio Jungle. Audio Jungle.
ಅದೇ ಸರ್, ಇವತ್ತು ಪ್ರತಿಭಟನೆ ಎರಡನೇ ದಿನ ಕಾಲಿಟ್ಟಿದೆ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ.
ಹಾಂ ಸರ್.
ಈ ಪ್ರತಿಭಟನೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು ಬಂದಿದ್ದರು ಪ್ರತಿಭಟನಾ ಸ್ಥಳಕ್ಕೆ.
ಹಾಂ.
ಬಂದು ಏನಪ್ಪ ಸಮಸ್ಯೆ ಅಂದ್ರೆ, ಅದು ಈಗಾಗಲೇ ನೀವೆಲ್ಲ ಬೆಳಗಾವಿ, ಮೈಸೂರು ಎಲ್ಲ ಕಡೆ ಪ್ರತಿಭಟನೆ ಮಾಡಿರಿ, ಇಲ್ಲಿ ಲೋಕಲ್ದಲ್ಲಿ ಯಾಕೆ ಅಂತಂದರು.
ಹ್ಞೂ.
ಸರ್, ಲಾಸ್ಟ್ ಟೈಮ್ ಸಚಿವ ಸಂಪುಟ ಇದ್ದಾಗ ತಾವು ವಚನ ಕೊಟ್ಟಿದ್ದೀರಿ, ಅದಕ್ಕೆ ನಮಗೆ ಮತ್ತೊಮ್ಮೆ ಮನವರಿಕೆ ಮಾಡಿ ನೆನಪು ಮಾಡಿಕೊಡ್ಬೇಕನ್ನೋ ಉದ್ದೇಶಕ್ಕೆ ಕೂತೀವಿ ಒಂದು.
ಹಾಂ.
ಎರಡನೇದು, ಆರ್ಥಿಕ ಇಲಾಖೆಯಿಂದ ಮೊದಲು ಫೈಲ್ ವಾಪಸ್ ಹೋಗಿದೆ. ಈಗ ಮತ್ತೊಮ್ಮೆ ಕಾರ್ಮಿಕ ಇಲಾಖೆ ಮತ್ತು ಇಂದ ಪ್ರಸ್ತಾವನೆ ಸಿದ್ಧಪಡಿಸಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂಗಳದಲ್ಲಿ ಇದೆ, ಅದಕ್ಕೆ ಅಲ್ಲಿ ಲೈನ್ ಕ್ಲಿಯರ್ ಆಗಬೇಕಾಗಿದೆ ಸರ್, ಪೆಂಡಿಂಗ್ ಬಿದ್ದಿದೆ ಅಂತ ಹೇಳಿದ್ವಿ. ಅದಕ್ಕೆ ಅದನ್ನು ನಾನು ಕೂಡಲೇ ಮಾತಾಡ್ತೀನಿ ಅಂತೇಳಿ ಇಲ್ಲೇ ನಮ್ಮ ಸ್ಥಳದಲ್ಲೇ ಮೇಡಮ್ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಜೊತೆ ಮಾತಾಡಿದ್ರು. ಅವರು ಒಂದು ಸುಮಾರು 10 ನಿಮಿಷ ಚರ್ಚೆ ಮಾಡಿದ್ರು. ಮಾಡಿದ ಮೇಲೆ ಅವರು ಪ್ರಸ್ತಾವನೆ ಸಾಹೇಬ್ರ ಜೊತೆನೇ ಇಟ್ಟಿದ್ದಾರೆ. CM ಅವ್ರು ನನ್ನ ಕೆಲಸ ಎಲ್ಲ ನಾನು ಮಾಡಿದ್ದೀನಿ, CM ಅವರು ಒಪ್ತಾ ಇಲ್ಲ, ಅದಕ್ಕೆ ನಾನು ಮತ್ತು ತಾವು ಇಬ್ಬರು ಕೂಡಿ CM ಅವ್ರ ಮನವೊಲಿಸೋಣ ಅಂತೇಳಿ ಮಾತಾಡಿದ್ದಕ್ಕಾಗಿ ಈಗ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮನ್ನು ಅದನ್ನೇ ಹೇಳಿದ್ದಾರೆ. ನಾನು ನನ್ನ ಹಂತದಲ್ಲಿ ಏನಿದೆ ಪ್ರಯತ್ನ ಮಾಡಿ ನಿಮ್ಮ ಸಚಿವರು ಕರ್ಕೊಂಡು CM ಅವ್ರ ಜೊತೆನೇ ಮಾತಾಡ್ತೀನಿ ಅನ್ನೋ ಭರವಸೆನೇ ಮಾತಾಡಿ ಬಗೆಹರಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟರು. ನಾವು ಆ ಭರವಸೆಗೆ ಮೇಲೆ ಧರಣಿ ಸತ್ಯಾಗ್ರಹನ ವಾಪಸ್ ತೊಗೊಳ್ತಾ ಇಲ್ಲ. ಧರಣಿ ಸತ್ಯಾಗ್ರಹ ಇದೇ ರೀತಿ ಈಗಾಗಲೇ ಹತ್ತಾರು ಬಾರಿ CM ಅವ್ರ ಜೊತೆ ಭೇಟಿಯಾಗಿವಿ, ಆಶ್ವಾಸನೆ ಮೇಲೆ ಎದ್ದು ಪ್ರತಿಭಟನೆ ವಾಪಸ್ ಮುಗಿಸಿದ್ದೀವಿ. 10ಕ್ಕೂ ಹೆಚ್ಚು ಬಾರಿ ಕೂತರು ಕೂಡ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ಹೀಗಾಗಿ ನಾವು ಪ್ರತಿಭಟನೆ ಮುಂದುವರಿಸ್ತೀವಿ ಅಂತೇಳಿ ಸಾಹೇಬ್ರಿಗೆ ಹೇಳಿದ್ದೀವಿ. ನಾವು ಇನ್ನೊಂದು ಡಿಮ್ಯಾಂಡ್ ಏನು ಇಟ್ಟಿದ್ದೀವಪ್ಪ ಅಂದ್ರೆ, ಈಗಾಗಲೇ ಆರ್ಥಿಕ ಇಲಾಖೆ ಮೇಲೆ ಕಾರ್ಮಿಕರ ಇಲಾಖೆ, ಕಾರ್ಮಿಕರ ಇಲಾಖೆ ಮೇಲೆ ವುಮೆನ್ ಆ್ಯಂಡ್ ಚೈಲ್ಡ್, ಹೀಗೆ ಒಂದರ ಮೇಲೆ ಒಬ್ಬರ ಮೇಲೆ ಒಬ್ಬರು ಹಾಕಿ ನಮ್ಮ ಸಮಸ್ಯೆ ಬಗೆಹರಿಲಾರ್ದಂಗೆ ಕಗ್ಗಂಟು ಮಾಡಿಟ್ಟಿದ್ದಾರೆ. ಅದಕ್ಕೆ ನಮ್ಮ ವ್ಯಾಪ್ತಿಗೆ ಬರಲ್ಲ, ಆರ್ಥಿಕ ಮುಗ್ಗಟ್ಟಿದೆ ಅನ್ನೋಂತ ಅವರು ಹೇಳ್ತಾರೆ. ಹೀಗಾಗಿ ಮೂರು ಇಲಾಖೆಯರ ಸಂಯುಕ್ತ ಆಶ್ರಯದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಿಯೋಜನೆ ಮಾಡಬೇಕು. ಆ ಸಭೆಗೆ ನಮ್ಮನ್ನು ಆಹ್ವಾನ ಮಾಡಿರಿ. ಆ ಮೂರು ಇಲಾಖೆ ಕೂಡಿ ಏನು ಚರ್ಚೆ ಆಗಿ ಅಂತಿಮ ರೂಪ ಬರ್ತದೆ ಬರಲಿ, ಅದಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ಒಂದು ಸಂದೇಶ ಡಿಮ್ಯಾಂಡ್ ಇಟ್ಟು ಕಳಿಸಿದ್ದೀವಿ ಸರ್. ಈಗಾಗಲೇ ಸಚಿವರು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀನಿ ಅಂದ ಕಾರಣ ಅಧಿಕೃತವಾಗಿ ಸಭೆ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಸಭೆ ನಿಯೋಜನೆ ಮಾಡಿ ಆರ್ಥಿಕ ಇಲಾಖೆ, ಕಾರ್ಮಿಕರ ಇಲಾಖೆ ಮತ್ತು ವುಮೆನ್ ಆ್ಯಂಡ್ ಚೈಲ್ಡ್ ಈ ಮೂರು ಇಲಾಖೆಯನ್ನು ಸಂಯುಕ್ತ ಆಶ್ರಯದಲ್ಲಿ ಒಂದು ಸಭೆ ನಿಗದಿಪಡಿಸಿ ದಿನಾಂಕ ನಿಗದಿಪಡಿಸುವವರೆಗೂ ನಾವು ಈ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿದ್ದೀವಿ. ಅದೇ ರೀತಿ ಈಗಾಗಲೇ ಹೋರಾಟ ಮುಂದುವರಿದಿದೆ.
ಈಗ ಸಭೆ ಕುರಿತು ಏನಾರ ಅರ್ಜೆಂಟಾಗಿ ಹೇಳ್ತಾರಾ ಮಾಹಿತಿನ ಸಚಿವರು ಪ್ರಿಯಾಂಕ ಖರ್ಗೆ ಅವರು?
ಅವರು ಈಗ CM ಅವರೇನೋ ಡೆಲ್ಲಿಗೆ ಹೋಗಿದಾರಂತೆ, ಬಂದ ಮೇಲೆ ಅವ್ರ ಜೊತೆ ಮಾತಾಡ್ತೀನಿ, ಒಂದೆರಡು ದಿನ ಕಾಲಾವಕಾಶ ಕೊಡಿ ಅಂತ ಹೇಳಿದ್ರು. ಕಾಲಾವಕಾಶ ತೊಗೊಂಡ್ರು ಪರವಾಗಿಲ್ಲ, ನಾವು ಇಲ್ಲೇ ಧರಣಿ ಮುಂದುವರಿಸ್ತೀವಿ ಅಂತ ಹೇಳಿದ್ದೀವಿ ಸರ್.
ಮಾನ್ಯ ಸಚಿವರು ಏನಾದ್ರು ಭೇಟಿ ನೀಡೋ ಚಾನ್ಸ್ ಇದೆಯಾ ನಮ್ಮ MNLK?
ಅವರು ಸಚಿವರು ಮತ್ತು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಇಬ್ಬರು ಮಾತಾಡಿ
ಹ್ಞೂ.
CM ಅವ್ರ ಜೊತೆನೇ ನೇರವಾಗಿ ಮಾತಾಡಿ ಒಂದು ಹಂತಕ್ಕೆ ತರೋಣ ಅನ್ನೋ ಪ್ರಯತ್ನದಲ್ಲಿ ಇದ್ದಾರೆ.
ಇಲಾಖೆ ಅಧಿಕಾರಿಗಳು ಯಾರು ಬಂದಿದ್ದೀರಾ ಸರ್?
ಇಲ್ಲಿ ಕಲಬುರಗಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ನಿನ್ನೆ ಬಂದಿದ್ದರು, ಬಂದು ಮಾತಾಡಿದ್ದಾರೆ. ಇದೆಲ್ಲ ಸ್ಟೇಟ್ ಲೆವೆಲ್ ಇಶ್ಯೂ ಇರೋದ್ರಿಂದ ನನ್ನ ಕಲಬುರಗಿ ಲೋಕಲ್ ಏನಾದ್ರು ಇದ್ದರೆ ಹೇಳ್ರಿ, ನಾನು ವ್ಯವಸ್ಥೆ ಮಾಡ್ತೀನಿ. ಈಗಾಗಲೇ ನಿರ್ದೇಶಕರು ತಮ್ಮೆಲ್ಲ ವಿಷಯ ಕುರಿತು ಮಾಹಿತಿ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ.
ಓಕೆ ಸರ್, ಹಾಗಾದರೆ ನಿಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ.
ಮುಂದುವರಿತದೆ sir.
Okay sir, thank you sir.
ಹ್ಞೂ.
ಸರ್, ಒಂದು ಸೆಕೆಂಡ್ ಮುಂದಕ್ಕೆ ನನ್ ಜರ.
ಲೋಕಲ್ ಸಮಸ್ಯೆ ನಮಗೆ ಏನಿಲ್ಲ ಸರ್.